ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. GasfilmyCult ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ರಾಮ್ ಚೇತನ್. ವೀಕ್ಷಕರೇ, ಬೆಳಗ್ಗೆಯಿಂದ ಒಂದು ಸುದ್ದಿ ಕಿಚ್ಚಿನಂತ ಹರಿದಾಡ್ತಿದೆ. ಅದೇನಪ್ಪ ಅಂದರೆ, ನಮ್ಮ kiccha sudeep ಅವರು ಮಾಡಿರುವಂಥ ಒಂದು twitte. bigboss ಪ್ರಾರಂಭದಿಂದಲೂ ಇಲ್ಲಿವರೆಗೂ ಒಂದು ಉತ್ತಮವಾದ TRPಯನ್ನು ಹೊಂದಿ ಯಶಸ್ಸನ್ನು ಗಳಿಸಿರುವ ಒಂದು ರಿಯಾಲಿಟಿ ಶೋ. ಇವಾಗ 11th season ನಡೀತಿದೆ, ಹತ್ತತ್ರ ಫೈನಲ್ ಅಂತ ಬಂದಿದೆ. ಈ ಸಂದರ್ಭದಲ್ಲಿ kiccha sudeep ಅವರು ಒಂದು ಟ್ವೀಟ್ ಮಾಡಿದ್ದಾರೆ. bigboss 11th season ನಡೀತಾ ಇರುವ ಈ ಸಂದರ್ಭದಲ್ಲಿ ನಮಗೆಲ್ಲರಿಗೂ ಗೊತ್ತೇ ಇದೆ, bigboss ಈ ಮಟ್ಟಿನ ಯಶಸ್ಸು ಗಳಿಸಬೇಕಾದ್ರೆ ಯಾರು ಕಾರಣ? ನಮ್ಮ kiccha sudeep ಅವರು. ವಾರಕ್ಕೊಂದ್ಸಲಿ ಬರ್ತಾರೆ, ನಿಮ್ಮೆಲ್ಲರಿಗೂ ಒಂದು ಉತ್ತಮವಾದ ರೀತಿಯಲ್ಲಿ ಸಲಹೆಗಳನ್ನು ಕೊಡ್ತಾರೆ. ಸೋತಿರೋರಿಗೆ ಕಣ್ಣೀರು ಒರೆಸಿದ್ದಾರೆ, ಗೆದ್ದಿರೋರಿಗೆ ಖುಷಿಯನ್ನು ಹಂಚ್ಕೊಂಡಿದ್ದಾರೆ. ಇಂಥ kiccha sudeep ಅವರು ಈ ಸಲ ಲಾಸ್ಟು, ನಾನಿನ್ನು ಮುಂದೆ ಯಾವುದೇ ಕಾರಣಕ್ಕೂ ಹೋಸ್ಟ್ ಮಾಡಲ್ಲ ಅನ್ನುವಂತಹ ಒಂದು ಟ್ವೀಟ್ ಮಾಡಿದ್ದಾರೆ. ಇದಕ್ಕೆ ಅವರ ಅಭಿಮಾನಿಗಳು ಕೆಲವರು ಬೇಸರ ವ್ಯಕ್ತಪಡಿಸಿದ್ದಾರೆ. ಇನ್ನು ಕೆಲವರು ನಮ್ಮ ಬಾಸ್ ಅಥವಾ ನಮ್ಮ kiccha sudeep ಅವರು ಇನ್ನು ಮುಂದೆ ಅನೇಕ ಸಿನಿಮಾಗಳನ್ನು ಮಾಡ್ತಾರೆ, ನಮ್ಮನ್ನೆಲ್ಲ ಸಿನಿಮಾಗಳ ಮೂಲಕ ರಂಜಿಸ್ತಾರೆ ಅನ್ನೋ ಖುಷಿಲೂ ಕೂಡ ಇದ್ದಾರೆ. ಈ ಸಂದರ್ಭದಲ್ಲಿ ಒಬ್ಬರ ಒಪಿನಿಯನ್ ಒಬ್ಬನ ಥರ ಇದ್ದರೆ ಇನ್ನೊಬ್ಬರ ಒಪಿನಿಯನ್ ಇನ್ನೊಂದು ಥರ ಇರುತ್ತೆ. ಆದರೆ ಇದಕ್ಕೆಲ್ಲ kiccha sudeep ಅವರು ಅಷ್ಟಕ್ಕೂ ಏನು ಟ್ವೀಟ್ ಮಾಡಿದ್ದಾರೆ ಅಂತ ಹೇಳೋದಾದರೆ, ಇವತ್ತಿನ ಬೆಳಗಿನ ಜಾವ ಒಂದು 2 ಗಂಟೆ ಟೈಮ್ ಇರ್ಬೋದು. ಆ ಸಂದರ್ಭದಲ್ಲಿ colors ಕನ್ನಡದ ಎಲ್ಲ ಅಭಿಮಾನಿಗಳಿಗೂ ಪ್ರೀತಿಯ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಸುಮಾರು 11 ಸೀಸನಿಂದ ನಾನು ನಿಮ್ಮನ್ನೆಲ್ಲ ಮನರಂಜಿಸ್ತಾ ಬರ್ತಾ ಇದ್ದೀನಿ ಅನ್ನೋ ಖುಷಿಯಲ್ಲಿ ನೀವೆಲ್ಲ ಇದ್ದೀರಾ. ಆದರೆ ಈ ಸಲ ಈ ಸೀಸನ್ ನಂದು ಲಾಸ್ಟ್ ಆಗುತ್ತೆ ಅಂತ ಅವರು ಟ್ವೀಟ್ ಮಾಡಿದ್ದಾರೆ. bigboss ಅಂದರೆ sudeep, sudeep ಅಂದರೆ bigboss ಅನ್ನುವ ಮಾತು ಇಡೀ ಎಂಟರ್ ಕರ್ನಾಟಕದಲ್ಲಿದೆ. ಇದಕ್ಕೋಸ್ಕರ ಕೆಲವು ಅಭಿಮಾನಿಗಳು ನೀವು ಇಂತಹ ನಿರ್ಧಾರ ತಗೊಳ್ಬೇಡಿ ಅಂತ ಹೇಳ್ತಿದ್ದಾರೆ. ಇದಕ್ಕೆ kiccha sudeep ಅವರು ಅವರಿಗೆ ಪ್ರೀತಿಯ ಮನವಿಯನ್ನು ಕೂಡ ಮಾಡಿದ್ದಾರೆ. ಅಷ್ಟಕ್ಕೂ kiccha sudeep ಅವರು ಯಾಕೆ ಅಷ್ಟೊಂದು ಇಂಪಾರ್ಟೆಂಟ್ ಆದರು? ವೀಕ್ಷಕರೇ, ಫಸ್ಟು ಸೆಷನ್ ಶುರುವಾಗಬೇಕಾದ್ರೆ kiccha sudeep ಅವರು ಎಷ್ಟು ಮಟ್ಟಿಗೆ ಪ್ರೀತಿ ಗಳಿಸಿದ್ರು ಅಂದರೆ, ವಾರಕ್ಕೊಂದ್ಸಲ ಬರುವಂಥ kiccha sudeep ಅವ್ರು ನೋಡೋಕ್ಕಂತಲೇ ಕೆಲವು ಅಭಿಮಾನಿಗಳ ಬಳಗ ಹುಟ್ಕೊಂಡಿತ್ತು. ಯಾಕೆ ಅಂದರೆ ಅವರ ಮಾತು ಆಗಿತ್ತು, ಬರೀ ಮಾತಾಗಿರಲಿಲ್ಲ, ಅದು ತೂಕದ ಮಾತಾಗಿತ್ತು. ಅವರು ಎಲ್ಲವನ್ನೂ ನೋಡ್ತಾಯಿದ್ರು. ಅವರು ಹೇಳುವ ಮಾತನ್ನು ವೇದವಾಕ್ಯವಾಗಿ ಅಲ್ಲಿರುವ ಸ್ಪರ್ಧಿಗಳು ಕೂಡ ತಗೊಳ್ತಾಯಿದ್ರು.
ಅವರು ಕೊಡುವಂಥ ಕಿಚ್ಚನ ಚಪ್ಪಾಳೆಗೋಸ್ಕರ ವಾರಿಡೀ ಕಷ್ಟಪಡ್ತಾಯಿದ್ರು. ಹೀಗಾಗಿ sudeep ಅವರು ಅಷ್ಟು ಇಂಪಾರ್ಟೆಂಟ್ ಆಗ್ತಾರೆ. ಇಷ್ಟು ಇಂಪಾರ್ಟೆಂಟ್ ಆಗಿರುವ sudeep ಅವರು ಸಡನ್ನಾಗಿ ಈ ತೀರ್ಮಾನ ತಗೊಳ್ಳೋದಕ್ಕೆ ಕಾರಣ ಏನು? ಈಗಾಗಲೇ ಮ್ಯಾಕ್ಸ್ ಅಂತ cinema ಸೂಪರ್ ಡೂಪರ್ ಹಿಟ್ ಆಗಿದೆ. ಸತತ 2 ವರ್ಷಗಳ ಕಾಲ ಅವರು ಗ್ಯಾಪ್ ತಗೊಂಡಿದ್ದಾರೆ. ಕನ್ನಡ ಚಿತ್ರರಂಗಕ್ಕೆ ಇನ್ನಷ್ಟು ಸಿನಿಮಾಗಳು ಬೇಕು, ಅದು ಅವರಿಂದ ಅಂತ ಅಭಿಮಾನಿಗಳು ಬಯಸ್ತಿದ್ದಾರೆ. ಇಂಥ ಸಂದರ್ಭದಲ್ಲಿ sudeep ಅವರು ಮೋಸ್ಟ್ಲಿ ಈ ತೀರ್ಮಾನಕ್ಕೆ ಇನ್ನಷ್ಟು ಸಿನಿಮಾಗಳು ಮಾಡಬೇಕು ಅನ್ನುವ ಒಂದು ಉದ್ದೇಶದಿಂದ ಈ ತೀರ್ಮಾನಗಳನ್ನು ತಗೊಂಡಿರ್ಬೋದು ಅಂತ ನಮಗೆಲ್ಲ ಮೇಲ್ನೋಟಕ್ಕೆ ಅನ್ನಿಸ್ತಿದೆ. ಇದಕ್ಕೆ colors kannda ಕೂಡ ಇನ್ನೂ ಒಪ್ಪಿಗೆ ನೀಡಿಲ್ಲ ಅನ್ನೋ ಮಾತುಗಳು ಕೇಳಿಬರ್ತದೆ. ಆದರೆ sudeep ಅವರು ನೇರವಾಗಿ ಅವರ ನಿರ್ಧಾರವನ್ನು ತಿಳಿಸಿದ್ದಾರೆ. ಸೊ ಇದರಿಂದಾಗಿ bigboss ಅಭಿಮಾನಿಗಳಿಗೆ ನೆಕ್ಸ್ಟ್ ಯಾರು ಹೋಸ್ಟ್ ಮಾಡ್ತಾರೆ ಅನ್ನುವ ಒಂದು ಪ್ರಶ್ನೆ ಕೂಡ ಹುಟ್ಟಿದೆ. ಹಾಗೆ ಹೋಸ್ಟ್ ಮಾಡಿದರೆ ಇವರು ಕೊಟ್ಟಿರುವಂಥ ಸ್ಥಾನವನ್ನು, ಇವರು ಮಾಡಿರುವಂಥ ಕೆಲಸವನ್ನು ಅವರು ಎಷ್ಟು ಮಟ್ಟಿಗೆ ಫುಲ್ಫಿಲ್ ಮಾಡ್ತಾರೆ ಅನ್ನೋದು ಕೂಡ ಡೌಟ್ ಇದೆ. ಹಾಗೆ ಇನ್ನೇನು ಫೈನಲ್ ಹಂತದಲ್ಲಿದೆ bigboss, ಯಾರು ಗೆಲ್ತಾರೆ, ಯಾರು ಮನೆಗೆ ಹೋಗ್ತಾರೆ, ಈ ಕ್ಯೂರಿಯಾಸಿಟಿಲಿ ಜನಗಳಿದ್ದಾರೆ. ಅಂಥ ಸಂದರ್ಭದಲ್ಲಿ ಇವರ twitte ಕೂಡ ಅಭಿಮಾನಿಗಳಿಗೆ ಒಂದು ಪ್ರಶ್ನಾರ್ಥಕವಾಗಿ ನಿಂತಿದೆ. ಯಾರು ಬಹುಮಾನವನ್ನು, ಯಾರು ಗೆಲ್ತಾರೆ, ಯಾರು kiccha sudeep ಅವರ ಲಾಸ್ಟ್ ಸೀಸನ್ನ ವಿನ್ನರ್ ಆಗ್ತಾರೆ ಅಂತ ನಾವೆಲ್ಲರೂ ಕಾದು ನೋಡಬೇಕಾಗಿದೆ. ಹಾಗೆ ಮುಂದೆ ನೋಡಿದರೆ ಮುಂದೆ ಬರುವಂಥ bigboss ಸೀಸನ್ನ ಯಾರು ಹೋಸ್ಟ್ ಮಾಡ್ತಾರೆ ಅನ್ನೋ ಪ್ರಶ್ನೆಗೆ ಆದಷ್ಟು ಬೇಗ ಉತ್ತರ ಸಿಗಲಿ. ಹಾಗೆ ಅವರುಗಳು ಬಂದು sudeep ಅವರ ಆ ಸ್ಥಾನವನ್ನು ತುಂಬಲಿ, ಈ bigboss ಇನ್ನಷ್ಟು ಮೇಲೆ ಹೋಗಲಿ ಅಂತ ಈ ಮೂಲಕ ನಾವು ಕೇಳ್ಕೊಳ್ತೀವಿ. ಇದು ಇವತ್ತಿನ kiccha sudeep ಅವರ ಕಿಚ್ಚಿನಂತೆ ಹರಡಿದ ಸುದ್ದಿ. ನೋಡ್ತಾ ಇರಿ gas filmy cult YouTube channel. ನಮಸ್ಕಾರ.